ಒಂದು ಸಂಕ್ಷಿಪ್ತ ಒಳಗ
ಹಾ ಚಾಲಿನ ದಾಟಿ
ಆ ಚಾಲಿನ ದಾಟಿ ಆ ಪದದ ದಾಟಿ ಒಂದು ಜನರಿಗೆ ತಿಳಿ ಸಲುವಾಗಿ ಹಾಡಿನಿ.
ಹಾ ಹೌದು.
ಆ ಯಾಕಂದ್ರ ಒಂದೊಂದ್ ಮ್ಯಾಲಿನ ಚಟ ಇರ್ತಾವ.
ಇರ್ತಾವ ಇರ್ತಾವು.
ನಾ ಚಟನೂ ಅಂದಿಲ್ಲ, ಪದ್ಧತಿ ಅಂದಿನಿ.
ಹೌದ್.
ಒಂದೊಂದು ಮ್ಯಾಲಿನ ಪದ್ಧತಿ ಇರ್ತಾವ.
ಹೌದು.
ಹೆಣ್ಮಕ್ಳು ನೀವ್ ಹಿಂಗ ಜಾನಪದ ಹಾಡಿದ್ರ ನಾವು ಗಂಡ್ಮಕ್ಳು ಮ್ಯಾಳದವ್ರು ಅಂತ ನೀವು ಸರ್ಜೋಡಿ ಕಲಾವಿದ್ರು ಅನ್ಬಹುದು.
ಹಾ
ನೀವು ತಪ್ಪು ತಿಳ್ಕೋಬಾರ್ದು ಅಂತ ನಾವು ಉದ್ದೇಶ. ನಿಮ್ಮ ಮೇಲೆ ನೀವು ದ್ವೇಷ ಇಲ್ಲ, ನಿಮ್ಮ ಮೇಲೆ ಏನೋ ದೋ ನಂಬರ್ ಇಲ್ಲ.
ಇಲ್ಲ.
ತಿಳ್ಕೊಂಡ ತಿಳ್ಕೋಬ್ಯಾಡ್ರಿ ಅಣ್ಣ ಅಂತ ತಿಳ್ಕೊಂಡ ನಾ ಹೇಳಿನಿ.
ಹಾ ಏನಂತಾರವ?
ಅವ್ರು ಬಂದ್ರು, ಬಹಳ ಚಂದ ಹೇಳಿದ್ರು ನಮ್ಮ ಸಿದ್ದೇಶ್ವರ ಅಪ್ಪಾಜಿ ಅವರು.
ಏನ್ ಹೇಳ್ತಾರವ?
ನೋಡ್ರಿ, ಅವ್ರ ಹೆಸರು ಸಿದ್ದು ಅಣ್ಣ.
ಹಾ
ಮತ್ ಸಿದ್ದೇಶ್ವರ ಅಪ್ಪಾಜಿ ಅವ್ರು ಮತ್ ನೀವು ತಪ್ಪು ತಿಳ್ಕೊಂಡಿರಿ.
ಹಾ
ಆ ಸಿದ್ದೇಶ್ವರ ಅಪ್ಪಾಜಿ ಅವ್ರು ಬ್ಯಾರೆ, ಇವ್ರು ಬ್ಯಾರೆ.
ಹೌದು, ಇವ್ರು ಬೇರೆ.
ಹೇಳಿದ್ರು ಅಣ್ಣಾರು,
ಏನ್ ಹೇಳ್ತಾರೆ ಸಿದ್ದಣ್ಣವರು?
ನಾ ಏನೋ ನಿಮಗ ತಪ್ಪ ತಿಳ್ಕೊಂಡಿಲ್ಲ, ಏನೋ ಅಂದಿಲ್ಲ, ಆ ನೀವೇ ಹಾಡಿರಿ, ಮತ್ತ ಮುಂದಿನ ಸಂದಿಗೆ ಪಾತ್ರಗಿತ್ತಿ ಅಂತೀರಿ.
ಅಂದಿಲ್ಲ. ಹಾ ಹಾ
ಯಾವ ಜಾಗ ಅದ, ಎಂತಲ್ಲಿ ಬಂದಿರಿ, ಏನ್ ಹಾಡಬೇಕು ಏನ್ ಬಿಡಬೇಕು,
ಅಲ್ಲ
ಬುದ್ಧಿ ಮಾತು ನನಗೆ ಹೇಳಿದ್ರಿ, ಎಲ್ಲಾರು ಕೇಳಿದ್ರಿ,
ಕೂತದ ಎಲ್ಲ ಕೇಳಿರಪ್ಪ.
ನನಗೂ ಸಂತೋಷ ಅದ.
ಹೌದ.
ಯಾಕ ಸಂತೋಷ ಅದ?
ಯಾಕ್ರಿ ಅದು?
ಆ ಅಣ್ಣ ಬಸವಣ್ಣ ಹೇಳಿದ್ರತ್ತ,
ಏನಂತ ಹೇಳ್ತಾರವ?
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹಿರಿಯರಿಲ್ಲ.
ನೋಡುವ ಅಣ್ಣ ಬಸವಣ್ಣವರು ಎಲ್ಲರಕ್ಕಿಂತ ನಾ ಸಣ್ಣವ ನಾ ಸಣ್ಣವ ನಾ ಸಣ್ಣವ ಅಂತಿದ್ರು ಅವ್ರು.
ಹಾ ಹೌದು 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 ಹೌದು.
ಅದಕ್ಕೆ ನಾನು ಬಹಳ ಸಣ್ಣಕ್ಕಾಗಿ ಏನಂತ ತಿಳ್ಕೊಂಡೆ, ಏನೋ ಸಿದ್ದು ತಮ್ಮ ಸಿದ್ದು ಅಣ್ಣ
ಹಾ ಸಿದ್ದು ಅಣ್ಣಾರು
ಬುದ್ಧಿ ಮಾತು ಹೇಳಕತ್ತಾರತ್ತ ನಾ ತಿಳ್ಕೊಂಡೆ. ಮುಂದೊಂದು ಮಾತು ಬಹಳ ಚಂದ ಹೇಳಿದ್ರು ಅವ್ರು.
ಏನ್ ಹೇಳ್ತಾರ ಸಿದ್ದು ಅಣ್ಣಾರು?
ನೀವು ಬೇಕಾದ ಹುಟ್ಟಿದ ಊರದ ಅನ್ರಿ, ಕಟ್ಟಿ ಬಡಿತಾರ ಅನ್ರಿ, ಪಾತ್ರೆಗೆತ್ತ್ಯಾರ ಅನ್ರಿ, ಆ ಅಮೋಕ್ಷದ ಬೋರ್ಡ್ ತಗದ್ ಪಾತ್ರೆಗೆತ್ತಿ ಮ್ಯಾಳ ಪಾತ್ರೆಗೆತ್ತಿ ಸಂಘ ಅಂತಾರ ಹಾಕೋರಿ.
ಹಾ ಅಲ್ಲ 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 ಅಲ್ಲ
ನೀವ್ ಹಾಡಾಗ ನಾ ಗಪ್ಪ ಕುಂದಿರ್ತೀರಿ, ನಾ ಹಾಡಾಗ ನೀವು ಗಪ್ಪ ಕುಂದಿರ್ಬೇಕು ಅಂದ್ರ ಅವ್ರು.
ಹಾ
ನೋಡ್ರಿ, ಎಲ್ಲಾರು ವಿಚಾರ ಮಾಡ್ರಿ.
ಹೌದ್.
ಬುದ್ಧಿ ನಂದೊಂದು ಮಾತದ, ಬುದ್ಧಿ ಮಾತ ಹೇಳುದರ ಮಾಡ್ರಿ,
ಏನ್ರಿ ಅದು ಮಾತ? ಹಾ
ಇಲ್ಲ ನೀವು ಹಾಡುದರ ಮಾಡ್ರಿ.
ಯಾರು ತಗೊಂಡ್ ಮಾಡ್ರಿ.
ಒಂದ್ ಮಾಡೋದು ಎರಡು ನಾನೇ ಮಾಡ್ತೀನಿ ಅಂದ್ರೆ ಕೆಲಸ ಕೊಡಲ್ಲ.
ಹಾ ನಕ್ಕೋ ಬಾಬಾ.
ಆ ನನಗ ಬುದ್ಧಿ ಮಾತು ಹೇಳ್ತೀರಿ, ನೀವು ಯಾರು ಬಡ್ದು ಹೇಳ್ರಿ ನಾ ಕೇಳ್ತೀನಿ, ಅದು ಒಂದ್ ಹಾದಿ ಹಿಡೀರಿ.
ಹಾ ಹಾ ಹೌದು.
ಆ ಇಲ್ಲ ನಾನ್ ನಿಮ್ಮ ಜೋಡಿ ನಾನು ಹಾಡವನೇ ಅಂದೆ ಅಂದ್ರ ಮತ್ತ ಹೇಳುದು ಶಾಸ್ತ್ರ ಹೇಳಬಾರ್ದು.
ಹಾ ಬಂದ್
ಶಾಸ್ತ್ರ ಇಲ್ಲ,
ಬಂದ್
ಒಟ್ಟ ಹೇಳುದು ಶಾಸ್ತ್ರ. ತಿನ್ನು ಬದ್ನಿಕಾಯಿ ನನ್ನ ಮುಂದ ಅದು ನಡೆಯುವಂಗಿಲ್ಲ.
ನಡೆಯಂಗಿಲ್ಲ. ಇಲ್ಲ.
ನೀವು ದೊಡ್ಡವ್ರ ಅದಿರಿ ಎಟ್ಟಾಗಲಕ್ಕ, ಆ ದೊಡ್ಡ ಮ್ಯಾಳಿನವ್ರ ಅದಿರಿ ಎಟ್ಟಾಗಲಕ್ಕ ಬಹಳ, ಯಾಕಂದ್ರ ವಯಸ್ಸಿನ ದೊಡ್ಡವ್ರ ಅದಾರ.
ಹೌದು. ಹಾ ಹೌದು.
ಆ ಮ್ಯಾಲ ಹಿಂದಿರ್ಬೋದು ಕರೆ, ಆದ್ರ ವಯಸ್ಸು ದೊಡ್ಡದಲ್ಲ.
ಹಾ ದ್ವಾರದ
ಅದಕ್ಕ ಹಿಮ್ಮತ್ ಕೊಡೋದ.
ಹೌದು.
ನೋಡ್ರಿ, ಬುದ್ಧಿ ಮಾತು ಹೇಳುದಾರ ಮಾಡ್ರಿ, ಜಾನಪದ ಹಾಡುದಾರ ಮಾಡ್ರಿ.
ಹೌದು.
ನೀವ್ ಹೇಳಿರತ್ತ ನಾ ಹೇಳಕತ್ತೀನಿ.
ಜಾನಪದ ಹಾಡಿದಾರಲ್ಲ, ಬೋರ್ಡ್ ನಿಮ್ಮ ಹೆಸರು ಅದನ್ನ ಹಾಕೊಂಡಿರ್ತಾರನಪ್ಪ.
ಜಾನಪದ ಹಾಡೋರೇನು ಎಲ್ಲರೂ ಬೋರ್ಡೆ ಚೇಂಜ್ ಮಾಡ್ತಾರನ?
ಪಾತ್ರ ಗೀತೆದ್ ಹಾಕಬೇಕಂದಂಗ ಆತ ನಾಳಿಂದ ನಾವು.
ಅಲ್ಲ, ಯೂಟ್ಯೂಬ್ದಾಗ ಒದ್ರಕತ್ತಾವೆಲ್ಲ.
ಹಾ.
ಮನದಾಗ ಮಣಿ ಮಾಡಿ ಕುಂತಿ ಮರಲಾಕ ಹೊಸದಲ್ಲ ಪ್ರೀತಿ, ಮನದಾಗ ಮಣಿ ಮಾಡಿ ಕುಂತಿ ಮರಲಾಕ ಹೊಸದಲ್ಲ ಪ್ರೀತಿ, ನೀ ನನ್ನ ನೀ ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ ನೆನಪಾಗಲಿ, ನೀ ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ ನೆನಪಾಗಲಿ.
ನನ್ನ ಪ್ರೀತಿ ಹೊಸದಲ್ಲ ಪ್ರೀತಿ
ಡೊಳ್ಳಿನ ಪತ್ತಾರ ದಿನ್ನೇ ಹಾಡ್ಲಕತ್ತಾರ ಇದನ್ನ.
ಹಾ.
ಮತ್ತ ಅವನ್ನ ಎಲ್ಲಾರು ಬೋರ್ಡೆ ಚೇಂಜ್ ಮಾಡ್ಯಾರನ?
ನಾಳೆ ಪಾತ್ರ ಗೀತೆ ಹಾಕು ನಯಪ್ಪ ನಾವು ಮ್ಯಾಲ. ಹಾ.
ಎಲ್ಲಾರು ಹಾಡಿರ್ ಇರ್ಲಿ, ನಿಂದ ನೀವು ಸಮಾಧಾನ ತಡ್ಕೋರಿ.
ತಿನ್ನೋದೆಲ್ಲ ಬದ್ನಿಕಾಯಿ ಮಾಡ್ತೀರಿ.
ನೀವು ಇಲ್ಲ, ನೀವು ನೀ ಬೆಂಕಿ ಹಚ್ಚಿ ಹಿಂದಕ್ಕೆ ಸರಿಬೇಡ್ರಿ, ಸಿಗಾಕಿ ನಾ ಅಲ್ಲಿ
ಹಾ.
ಹಿಂಗಾಗ್ತದ, ಹಿಂದಕ್ಕೆ ಸರಿಬೇಡ್ರಿ.
ಹೌದು.
ಆ ಯಾಕಂದ್ರ ಅವ್ರ ಅವ್ರ ಬಾಯಿ ಒಳಗ್ ಸಿಗೋರ್ ನಾವ್ ಇರ್ತೀವಿ, ಹೌದಿಲ್ಲ?
ಎಲ್ಲಾರು. ಹೌದು. ಹೌದ್.
ಹಿಂಗದ ಎಲ್ಲಾರು ಡೊಳ್ಳಿನ ಪದ ಒಳಗ ಈ ಚಾಲ ಹಾಡೇ ಹಾಕತ್ತಾರ.
ಈ ಚಾಲೆಂಜ್ ಮಾಡಿ ಹಾಡೋರ್ರಪ್ಪ ಅವರು.
ಚಾಲಿನ ದಾಟಿ ಜನಕ್ಕ ಒಂದು ತಿಳಿಯುವಂಗ ಆಡ್ಬೇಕಾಗ್ಯದ.
ಹೌದು.
ಇರ್ಲಿ, ಬಹಳನ ಮಾತಾಡ ದೈವಕ್ಕೆ ಬ್ಯಾಸರಾಗಿ ಆ ಮತ್ತ ಏಳನ್ನು ಜಗದಾಗ ಮೊದಲೇ ಕುಂದಿರ್ಬಾರ್ದತ್ತ.
ಕುಂಡ್ರಬಾರ್ದವ, ಕುಂಡ್ರಬಾರ್ದು.
ಇರ್ಲಿ, ಎಲ್ಲಾರು ಕೂಡಿಕೊಂಡು ನಮ್ಮ ಕಮಿಟಿ ಅನ್ನಾರು ವಿಷಯ ಇಟ್ರು.
ಇರ್ಲಿ. ಎಲ್ಲಾರು ಕೂಡಿಕೊಂಡು ಹಾ.
ಯಾನ್ ವಿಷಯ ಇಟ್ರು?
ಶಿವಶಕ್ತಿ
ಶಿವಶಕ್ತಿ ವಿಷಯನ್ನ ಇಟ್ರು.
ಇಟ್ಟಾರವ ಇಟ್ಟಾರು.
ಅವ್ರ ವಿಷಯ ಹಿಡಿದು ಏನೋ ಬೆಳೆಸ್ಲಿಲ್ಲ.
ಹಾ.
ಏನೋ ಅವ್ರು ಮಾತಾಡ್ಲಕತ್ತಿದ್ರು, ಯಾರೋ ಕುಂದ್ರ ಅನ್ನಂಗಾಯ್ತು.
ಹೌದು.
ಅವ್ರ ವಿಷಯಗಳನ್ನ ಅಟ್ಟೆ ಬಿಟ್ಟಾರ.
ಬಿಟ್ಟಾರವ ಬಿಟ್ಟಾರ.
ಅದಕ್ಕೇನ್ ನಾವ್ ಮಾತಾಡೋನು, ನಾವು ಅಟ್ಟೆ ಮುಗ್ಸುನ್ರಿ.
ಅಯ್ಯಪ್ಪ, ನೀವು ನೋಡೋ ಬಂದು ಬ್ಯಾಡನ ಬೇರೆ ಕುತ್ತಿಗೆ ಚಿಕ್ಕದಂಗ ಆಕೈತದ ನಮಗ. ಹ್ಮ್.
ಆ ಯಾಕಂದ್ರ ಕಲಾವಂತರ ಅವರು ಅಷ್ಟೇ ನಾವು ಅಷ್ಟೇ ಇರ್ತದ.
ಹಾ, ನಾವು ಅಷ್ಟೇ.
ಆ ಕುಂದ್ರ ಅನ್ನೋ ವ್ಯವಹಾರ ಆಗ್ಬಾರ್ದು. ಆ ಶಿವಶಕ್ತಿ ವಿಷಯಗಳನ್ನ ಇಟ್ಟಾರ.
ಇಟ್ಟಾರವ ಇಟ್ಟಾರು.
ಒಂದು ಹೆಣ್ಮಕ್ಳ ಮ್ಯಾಲ, ಒಂದು ಗಂಡ ಮಕ್ಳ ಮ್ಯಾಲ.
ಹಾ.
ಅಂದ್ರ ಏನದ, ಅವ್ರಿಗೆ ಅಪ್ಪನ ಪಾಲ,
ನಮಗ ಮಮ್ಮಿ ಪಾಲ.
ನಮಗ ಅವ್ವನ ಪಾಲ ಅದ.
ಹೌದ್.
ಅವ್ರ ವಿಷಯಗಳನ್ನ ಹಿಡ್ದಾರ.
ಹಿಡ್ದಾರವ ಹಿಡ್ದಾರು.
ಆದಿಶಕ್ತಿ ಸ್ತೋತ್ರ ಹಾಡ್ಯಾರ.
ಅವ್ವ. ಹೌದು.
ಅವ್ರಿಗೆ ಆದಿಶಕ್ತಿ ಅವ್ವ ಇರ್ಲಿ, ನಮಗ ಅಪ್ಪ ಇರ್ಲಿ. ನೀರ ನಿರಂಕಾರದೊಳಗ ಇರುವಾಗ ಅಪ್ಪ ಮೊದಲು ಹುಟ್ಟ್ಯಾನ, ಪರಮಾತ್ಮ ಮೊದಲು ಹುಟ್ಟ್ಯಾನ.
ಹಾ. ಹುಟ್ಟ್ಯಾರ. ಹಾ.
ಹೇಳಿದ್ರು ಅವ್ರ ಅಣ್ಣಾರು ಒಂದು ಮಾತ,
ಏನ್ ಹೇಳ್ತಾರವ ಅಣ್ಣಾರು?
ಆದಿ ಒಳಗ
ಆದಿ ಒಳಗ
ಆ ಶಕ್ತಿ ಅದಾಳ ಅಂತ ಹೇಳಿರಿ, ಎಲ್ಲಿ ಅದಾಳ?
ಹಾ.
ನಾ ಹಂಗ ಸ್ತೋತ್ರ ಹಾಡಿಲ್ಲ. ನೀ ಸುಮ್ಮನೆ ಯಾವ್ದ್ರ ಅದು ಎಮ್ಮೆ ಕರ ತನಕ ಆಕಳಿಗೆ ಹಚ್ಚೋದು, ಆಕಳ ಕರ್ತಂದ ಎಮ್ಮಿಗೆ ಹಚ್ಚೋದು,
ಯಾನ್ರಿ ಅಣ್ಣ ಇದು? ಯಾರು ಮಾತಾಡ್ತೀರಿ ನೀವು?
ಹಿಂಗಲ್ಲ.
ನಾ ಸ್ತೋತ್ರ ಹಾಡಿದ್ದೆ ಬೇರೆ, ಅದನ್ನ ಬಿಡು ನೀ.
ಹಾ
ಆ ಸ್ತೋತ್ರ ಪದ ಪದದ ಕಡೆ ಲಕ್ಷ್ಯ ಕೊಡಬೇಡ್ರಿ.
ಹೌದು.
ನಿಮಗ ಶಿವನ ಪಾಲದ, ನನಗ ಶಕ್ತಿ ಪಾಲದ, ಅದನ್ನಷ್ಟೇ ಬೆಳೆಸೋದದ.
ಹೌದ್ ಹೌದು.
ಆ ಒಂದು ಮಾತು ಹೇಳೋದದ,
ಏನ್ ಹೇಳೋದಲ್ಲ ಇವರಿಗೆ?
ಜಗತ್ತಿನೊಳಗ ಆದಿಶಕ್ತಿ ತಾಯಿ ಅನ್ನಕ್ಕೆ ಶ್ರೇಷ್ಠದಳ.
ಹೆಂಗ ಶ್ರೇಷ್ಠ?
ಹೆಂಗ ಶ್ರೇಷ್ಠದಳ?
ಹೆಂಗ್ರಿ ಅದು?
ನಡೆದಾಡುವಂತ ಭೂಮಿ ಎನ್ನದ, ಕುಡಿಯುವಂತ ಗಂಗಾ ಮಾತೆ ನೀರು ಎನ್ನದ, ಉಣುವಂತ ಅನ್ನ ಅನ್ನದಾನೇಶ್ವರಿ ಎನ್ನದ, ಸುಳಿಯುವಂತ ಗಾಳಿ ಎನ್ನದ, ಎಲ್ಲ ಎನ್ನದ.
ಹಾ ಹೆಣ್ಣದ. ಹಾ ಹೌದು. ಹೌದ್.
ಕಣ್ಣಿಗೆ ಏನು ಕಾಣ್ತದ ನೋಡು, ಎಲ್ಲ ಎನ್ನದ.
ಆದ.
ಇಲ್ಲಿ ಗಂಡ ಅನ್ನೋದು ಏನೂ ಇಲ್ಲ, ಎಲ್ಲ ಜಗತ್ತದೊಳಗ ಎನ್ನದ.
ಹೌದು
ಎನ್ನದ ಜಗತ್ತದೊಳಗ ಆದಿಶಕ್ತಿ ಅನ್ನಕ್ಕೆ ದೊಡ್ಡಕ್ಕೆದ, ಅದಕ್ಕೆ ಆಕೆಗೆ ಆದಿಶಕ್ತಿ ಅಂದಾರ.
ಹೌದು ಹೌದು ಹೌದು.
ಗಂಡ ಹತ್ತು ಚೀಲ ಗಾಡಿ ಹಾಕಿ ಜಗತ್ತಾನ ಕರೆ, ಎಷ್ಟೋ ಭಾರವಾದ ಗುಂಡು ಎತ್ತಾನ, ಆದ್ರ ಅವನಿಗೆ ಶಕ್ತಿ ಅನ್ನಕ್ ಬಂದಿಲ್ಲ, ಬರಂಗಿಲ್ಲ.
ಹಾ ಹಾ ಎತ್ತದವ ಎತ್ತದ. ಇಲ್ಲ.
ಯಾಕ? ಅವ ಶಕ್ತಿ ಅಲ್ಲ.
ಹೌದು ಹೌದು ಹೌದು.
ಜಗತ್ತಾನ ಕರೆ, ಆದ್ರ ಅವನಿಗೆ ಶಕ್ತಿ ಅಂದಿಲ್ಲ.
ಹಾ
ನನ್ನ ತಾಯಿ ತಾಲಿ ಅಂತ ಶಕ್ತಿ ಅದ, ಅದಕ್ಕಾಕಿಗೆ ಆದಿ ಶಕ್ತಿ ಅಂದಾರ.
ಅಂದಾರವ ಅಂದಾರ.
ಹೌದಿಲ್ಲ?
ಹೌದ್.
ಒಂದು ಮಾತು ಹೇಳೋದದ, ಮೂರು ಲೋಕದ ಮುಕ್ಕನ ಶಿವರಾಯ ಪರಮಾತ್ಮ ಯಾನ ಮಾಡಿದ?
ಯಾನ್ ಹೇಳೋದವ ಮಾತ? ಪರಮಾತ್ಮ ಯಾನ್ ಮಾಡಿದವ?
ಪಾರ್ವತ ದೇವಿನ ತೊಡಿ ಮೇಲೆ ಕುಂದರ್ಸ್ಕೊಂಡ, ಗಂಗಾ ಮಾತೆನ ತಲಿ ಮೇಲೆ ಒತ್ಕೊಂಡು ಕೂತ.
ಶಬಾಷ್.
ನೋಡ್ರಿ, ಗಂಗಾ ಮಾತೆ ತಲೆ ಮೇಲೆ ಒತ್ಕೊಂಡ,
ಹಾ ಟಾಪ್ ಹಿಡ್ಯಾಗ.
ಪಾರ್ವತ ದೇವಿನ ತೊಡಿ ಮೇಲೆ ಒತ್ಕೊಂಡ.
ಹೌದು ಹೌದು
ನಿನಗ್ ಬಹಳ ದೂರ ಮಾತಾಡಂಗಿಲ್ಲ ಅಣ್ಣ. ನಾನ ನಿಮ್ಮ ಅಪ್ಪ ಶ್ರೇಷ್ಠ ಇದ್ನಂದ್ರ
ಹೌದು. ನಿಮ್ ಪಪ್ಪಾಗ ಶ್ರೇಷ್ಠ ಅಂದ್ರ
ಅವನ ತೊಡಿ ಮೇಲೆ ತಗೊಂಡ ಕರೆಕ್ಟ್ ಅದ.
ಹಾ
ಪ್ರೀತಿಲಿಂದ ಹೆಂಡತಿನ ತೊಡಿ ಮೇಲೆ ಕುಂದರ್ಸ್ಕೊಂಡ, ಇದು ಒಪ್ಕೊಳ್ಳುವಂತ ಮಾತು.
ಒಪ್ಕೊಂತ ಮಾತದ.
ಮೂರು ಲೋಕದ ಗಂಡ ಅದಾನವ,
ಹಾ
ಎಷ್ಟೋ ಲೋಕನೇ ಆಳ್ತಾನ.
ನೀವು ಹೇಳ್ತೀರಿ ನಿಮ್ಮ ಬೈಲೇನೆ
ಸೃಷ್ಟಿಕರ್ತ ಭಗವಂತ ಅಂದಾರ.
ನೀರ್ ನಿರಾಕಾರ ಹುಟ್ಟಿದ ನಮ್ಮ ಅಪ್ಪಂದೀರಿ.
ಕಲ್ಲನ ಕಪ್ಪಿಗೆ ಸಪ್ಪಕ ಆಹಾರ ಹಾಕ ಅವನೇ ಅಂತೀರಿ, ಎಲ್ಲ ಹಾಕಿದ್ರು ಸಪ್ಪಕ.
ಹಾ ಹಾ
ಗಂಗಾ ಮಾತೆನೆ ತಲಿ ಮೇಲೆ ಕಾಲ ಜಡದ ನಿಮ್ಮ ಅಪ್ಪನ ಮೇಲೆ ಕುಂದಿರ್ಬೇಕಾದ್ರೆ ನಿಮ್ಮ ಅಪ್ಪನ ಪವರ್ ಎಲ್ಲೈತಿ?
ಎಲ್ಲೆತ್ತು? ಹಾ
ಅಪ್ಪನ ತಲೆ ಮೇಲೆ ಕುಂದಿರ್ಬೇಕಾದ್ರೆ ನಮ್ಮ ಅವ್ವನ ಪವರ್ ಫುಲ್ ಅದ.
ನಿಮ್ಮ ಅಪ್ಪನ ತಲೆ ಮ್ಯಾಗ ಕಾಲು ಜೋತ್ ಬಿಟ್ಕೊಂಡು ನಮ್ಮವ್ವ ಕೊಂಡಿರ್ಬೇಕಾರ.
ಕಾಲ ಜೋತ್ ಬಿಟ್ಟಿಲ್ಲಕಿ, ನೆತ್ತಿ ಮೇಲೆ ಕಾಲ ಜಡದ ಕೂತಾರ.
ಹಾ ಆದ್ರೂ ನಮ್ಮವ್ವ ಅಲ್ಲಿ ಮ್ಯಾಲ ಟಾಪನ ಕೂತಾಳ, ನಮ್ಮವ್ವ ನಮಗೆ ಹೆಚ್ಚೆ.
ಎಚ್ಚದಳ, ಅದಕ್ಕೆ ಈಗ ಶಕ್ತಿ ಅಂದಾರ.
ಹಾ ಹೌದ್.
ಅನ್ನ ಒಂದು ಮಾತು ಹೇಳುದದ,
ಏನ್ ಹೇಳೋದವ ಮಾತಾ?
ಈ ವಿಷಯ ಬರೇ ಕೇಂದ್ರದಾಗ ಮಾತಾಡುದು, ಮುನ್ಸಿಪಾಲ್ಟಿಯಾಗ ಮಾತಾಡೋದಲ್ಲ, ಕೇಂದ್ರದಾಗ ಮಾತಾಡುದು.
ಹಾ ಗ್ರಾಮ ಪಂಚಾಯತಿ ಬರಂಗಿಲ್ಲ.
ಆ ಯಾನ ವಾದ, ಆದಿಶಕ್ತಿ ದೊಡ್ಡ ಕೆತ್ತ ನನ್ನ ವಾದದ, ಪರಮಾತ್ಮ ಹೆಚ್ಚಿನ ವಾದ ಅನ್ನೋದು ನಿಮ್ಮ ವಾದದ.
ಹಾ ನಿಮ್ಮ ವಾದದ.
ಗಂಗಾ ಮಾತೆ ನಿಮ್ಮಪ್ಪ ತಲೆ ಮೇಲೆ ಎದರ ಸಲುವಾಗಿ ಒತ್ಕೊಂಡ,
ಹಾ
ತೊಡಿ ಮ್ಯಾಲ ಪಾರ್ವತ ದೇವಿನ ಎದಕ್ಕ ತಗೊಂಡ?
ತಗೊಂಡ.
ನಿಮ್ಮ ಅಪ್ಪ ಶ್ರೇಷ್ಠ ಇದ್ನಂದ್ರ ಗಂಗಾ ಮಾತಿನ ತಳಗ ಇಳಿಸಿ ಮಾತಾಡುದು, ಇಲ್ಲ ಅಂದ್ರೆ ನಮ್ಮ ಅಲ್ಲೇ ಕುಂದ್ರಕ್ಕಿ, ಅಲ್ಲೇ ಕುಂದ್ರದು.
ಹಾ ನಮ್ಮವ್ವ ಟ್ಯಾಪ್ನಾಗೆ ಹಾ
ಇಲ್ಲ ನಿಮ್ಮ ಕಡಿಮೆ ಅದಾಳಂದ್ರೆ ಅಕ್ಕಿನ ಒಂದೇ ಮಾತನ್ನ ತಳಗಿಳಿಸ್ಬೇಕು.
ಕೆಳಗಿಳಿಸೋದು ಕೆಳಗಿಳಿಸೋದು.
ಅಕ್ಕಿನ ಎದಕ್ಕ ಸಲುವಾಗಿ ನಿಮ್ಮ ಅಪ್ಪಗೆ ಏನು ಕಮ್ಮು ಬಿದ್ದಿತ್ತು, ಅವಾಗ ಏನು ಕೊರತೆ ಬಿದ್ದಿತ್ತು,
ಹಾ ಅವಾಗ ಏನಾಗಕತ್ತಿತ್ತು ತಿಳಿಯಾಗ?
ಅವಾಗ ಏನು ತಲೆಯಾಗ ನೀರು ಬೇಕಾಗಿದ್ದು, ಎದರ ಸಲುವಾಗಿ ನಮ್ಮ ಅವ್ವ ತಾಯಿನ ನಿಮ್ಮಪ್ಪ ತಲೆ ಮೇಲೆ ಒತ್ತುಕೊಂಡು ಕೂತ.
ಹಾ ತಾನ.
ಇಷ್ಟ ಹೇಳುದು ಮಾತಾಡುದು.
ಹೌದು.
ಈಗ ಬಹಳ ಮಾತಾಡುವಂತ ವಿಶೇಷ ಬೇಡ.
ಬೇಡವ ಬೇಡ.
ನಾಲ್ಕೇ ನಾಲ್ಕು ಚಾಲ ಹಾಡಿ
ಮತ್ತೆ ಸರ್ಜೋಡಿ ಕಲಾವಂತರಿಗೆ ಹೌದು.
ಪಾಳೆ ಕೊಟ್ಟು ಬಿಡು. ತಾಯಿ ಬಳಗದ ಮೇಲ ಒಂದು ನಾಲ್ಕು.